ಒಂದ್ ವೇಳೆ ನಾವು ಗೆದ್ರೆ,
ಗೆಲ್ಲಲ್ವಲ್ಲ.
ಒಂದ್ ವೇಳೆ ನಾವೇ ಗೆದ್ರೆ? ಹೇಳಿ ಅಮ್ಮ, ನೀವು ನಮ್ಮಷ್ಟೇ ಖುಷಿ ಪಡ್ತೀರಲ್ವಾ?
ಊರ್ಮಿಳಾ, ಈ ಸ್ಪರ್ಧೆಗೆ ನಾವು ಒಪ್ಕೊಳ್ಳೇಬಾರ್ದಾಗಿತ್ತು ಅನ್ಸುತ್ತೆ. ಸುಮ್ಮನೆ ಅತ್ತೆ ಮುಂದೆ ಸೋಲ್ತೀವಿ, ಜೊತೆಗೆ ಮರ್ಯಾದೆನೂ ಕಳ್ಕೊಳ್ತೀವಿ.
ಅಕ್ಕ, ಆಟನೇ ಆಡದೆ ಹೇಗಕ್ಕ ಸೋಲ್ತೀವಂತ ನೀವ್ ಹೇಗ್ ಅನ್ಕೋತೀರಾ? ಈಗ ನೋಡಿ, ನಮ್ಮಿಬ್ರಲ್ಲಿ ಯಾರಾದ್ರೂ ಒಬ್ರು ಗೆದ್ರು ಗೆಲ್ಬೋದು. ಹಾ, ಬನ್ನಿ ಬನ್ನಿ. ಅಯ್ಯೋ ಬನ್ನಿ ಅಕ್ಕ.
ನೀವು ಸ್ಪರ್ಧೆಗೆ ಇಳಿಬಾರ್ದಾಗಿತ್ತು.
ಏನ್ ಮಾಡೋದಮ್ಮ, ಇಳ್ದಾಯ್ತಲ್ವಾ ಈಗ.
ಸೀನಿಯರ್ ಮುಂದೆ ಜೂನಿಯರ್ ಆದ ನೀವುಗಳು ಗೆಲ್ಲಕ್ಕಾಗುತ್ತಾ? ಸುಮ್ಮನೆ ನಿಮ್ಗೇನೆ ಸೋಲೊಪ್ಕೊಳಕ್ ಮುಜುಗರ ಆಗುತ್ತಷ್ಟೆ.
ಹೊಟ್ಟೆ ಒಳಗಿರೋ ಜಂತುಳುಗಳೆಲ್ಲ ಸತ್ತೋದ್ವು. ಇವ್ರಿನ್ನೂ ಪೊಂಗಲ್ ಮಾಡೋದೇ ಮುಗಿಸಿಲ್ಲ.
ಲೋ, ಯಾಕೆ ಒಳ್ಳೆ ಗಡಿಬಿಡಿ ನಕ್ಷತ್ರದಲ್ಲಿ ಹುಟ್ಟೋನಂಗೆ ಆಡ್ತೀಯಾ? ಅವ್ರು ಮಾಡ್ತಾ ಇರೋದು ಅಡುಗೆ, ಮ್ಯಾಜಿಕ್ ಅಲ್ಲ. ಛೂ ಮಂತ್ರ ಹಾಕಿದ ತಕ್ಷಣ ಬೇಕಾಗಿದ್ದೆಲ್ಲ ಮುಂದೆ ಬರೋಕೆ.
ಸುಮ್ಮನೆ ಯಾಕೆ ಬೈತೆ ಬಿಡು ನನ್ನ.
ಅಮ್ಮ ಅಡ್ಗೆ ಮನೇಲಿ ಮಾಡ್ತಾ ಇರೋ ಪೊಂಗಲ್ ಘಮ ನನಗೆ ಇಲ್ಲಿ ಮೂಗುಗ್ ಬಡಿತಾ ಇದೆ.
ಈ ಗಮಗಮ ಅಂತ ಬರ್ತಿರೋ ವಾಸನೆ ಅಮ್ಮನೇ ಮಾಡಿರೋ ಅಡಿಗೆದು ಅಂತ ಆ ದೇಗ ಅಷ್ಟು ಕರೆಕ್ಟಾಗಿ ಹೇಳ್ತೀಯಾ?
ಬ್ರದರ್, ಚಿಕ್ಕ ವಯಸ್ಸಿಂದ ಅಮ್ಮ ಮಾಡಿರೋ ಅಡುಗೆ ತಿಂದು ಬೆಳೆದಿರೋ ನನಗೆ ಅವ್ರು ಮಾಡೋ ಪೊಂಗಲ್ ಘಮ ಏನು ಅಂತ ನನಗೆ ಗೊತ್ತಾಗಲ್ವಾ?
ಹಂಗೆ ನಂಗದೆಲ್ಲ ಗೊತ್ತಾಗಲ್ಲಪ್ಪ.
ಗೊತ್ತಾಗತ್ತೆ, ಆದ್ರೆ ರೆಸಾರ್ಟ್ಗೆ ಹೋಗೋದು ಮಾತ್ರ.
ಅಜ್ಜಿ, ನಾವು ಮಾಡಿರೋ ಪೊಂಗಲ್ನ ಹಾಲಲ್ಲಿ ಇಡ್ಬೋದಾ?
ಇಡಬಹುದು, ಆದರೆ ನೀವಲ್ಲ, ನಾನೇ ಇಡ್ತೀನಿ. ಈಗ ನೀವು ಮಾಡಿರೋದನ್ನೆಲ್ಲ ಇಲ್ಲೇ ಇಟ್ಟು ನೀವು ನೀವು ನಿಮ್ಮ ಕೋಣೆಗಳಿಗೆ ಹೋಗಿ. ನಾನು ಕರೆಯೋವರೆಗೂ ನೀವು ಯಾರೂ ಬರಬಾರ್ದು.
ಅಜಯ್, ಪೊಂಗಲ್ ರೆಡಿನಾ? ತಿನ್ಬೋದಾ ನಾನು?
ಸ್ವಲ್ಪ ತಾಳ ಮಾರಾಯ. ರಾಜಿ, ಊರ್ಮಿಳಾ, ನಂದಿನಿ ಎಲ್ರು ಬನ್ನಿ. ಗಂಡ್ಮಕ್ಳ ನೀವು ಬನ್ನಿ.
ಇದ್ರಲ್ಲಿ ನಾನು ಮಾಡಿದ ಪೊಂಗಲ್ನ ಹೇಗೆ ಕಂಡುಹಿಡಿಯೋದು? ಎಲ್ಲ ಪಾತ್ರೆ ಒಂದೇ ಥರ ಇದೆ, ಯಾರು ಮಾಡಿದ್ದು ಅಂತ ಹೇಗೆ ಗೊತ್ತಾಗುತ್ತೆ?
ಅಜ್ಜಿ, ಪೊಂಗಲ್ಲು ರೆಡಿ ಆಯ್ತು, ಎಲ್ಲ ಬಂದಿದ್ದು ಆಯ್ತು, ಇನ್ಯಾಕ್ ತಡ? ರುಚಿ ನೋಡೋಕ್ ಬಿಟ್ರೆ ನಾವು ತಿಂದು ರಿಸಲ್ಟ್ ಹೇಳ್ಬಿಡ್ತೀವಿ.
ಇಲ್ಲಿರೋ ಮೂರು ಪಾತ್ರೆಯಲ್ಲಿ ಅತ್ತೆ ಸೊಸೆರು ಮಾಡಿರೋ ಪೊಂಗಲ್ ಇದೆ. ನೀವೆಲ್ಲರೂ ಒಬ್ಬೊಬ್ಬರಾಗೆ ಬಂದು ಇಲ್ಲಿರೋ ಪೊಂಗಲ್ನ ತಿಂದು ಯಾವ್ದು ಚೆನ್ನಾಗಿದೆ ಅಂತ ಅಷ್ಟೇ ಹೇಳಬೇಕು. ನಾನು ಯಾರು ಮಾಡಿರೋದು ಅಂತ ಕೊನೆಯಲ್ಲಿ ಹೇಳಿ ಗೆದ್ದವ್ರಿಗೆ ಬಹುಮಾನ ಕೊಡ್ತೀನಿ.
ಸರಿ ಹಾಗಾದ್ರೆ ನಾನೇ ಮೊದಲು ರುಚಿ ನೋಡ್ತೀನಿ.
ಇದು ಪಕ್ಕಾ ನಾನು ಹೆಂಡ್ತಿದೆ, ಡಬಾ ಥರ ಇದೆ. ಹ್ಮ್ ಇದು ಓಕೆ, ಆವ್ರೇಜ್. ಬಹುಶಃ ಊರ್ಮಿಳದಿರ್ಬೋದು.
ಲೋ ಬ್ರದರು, ಏನೋ ಆಯ್ತು ನಿನಗೆ? ಯಾಕೆ ತಿಂದ ತಕ್ಷಣ ಕಣ್ಣು ಮುಚ್ಕೊಂಡೆ? ಪೊಂಗಲ್ ಏನಾದ್ರೂ ಕೆಟ್ಟೋಗಿದ್ಯಾ?
ತುತು ಬಿಡ್ತೋನು, ಇದು ಪೊಂಗಲಲ್ಲ, ಅಮೃತ ಅಮೃತ. ಎಷ್ಟು ರುಚಿಯಾಗಿದೆ ಅಂದ್ರೆ ಬಿಟ್ರೆ ಎಲ್ಲ ತಿಂದು ಒಬ್ನೇ ಖಾಲಿ ಮಾಡ್ಬಿಡ್ತೀನಿ.
ಹಾಗಾದ್ರೆ ಅಮ್ಮನೇ ವಿನ್ನು ಬಿಡು.
ಪಕ್ಕ ಇದು ಅಮ್ಮನೇ ಮಾಡಿರೋದು.
ಹ್ಮ್ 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 ಅಮ್ಮ ಸೂಪರ್ ಚಿಂದಿ. ಬೇರೆ ದಿವಸಕ್ಕಿಂತ ಪೊಂಗಲ್ನ ನೀನಿವತ್ತು ಡಬ್ಬಲ್ ಚೆನ್ನಾಗಿ ಮಾಡಿದ್ಯಾ. ಬಹುಶಃ ಸ್ಪರ್ಧೆಗೆ ಏನ್ ತಿರ್ಬೇಕು ಅಲ್ವಾ? ಸರಿ, ಈಗ ಮಿಡಲ್ ಕ್ಲಾಸು ಅತ್ತಿಗೆ ಮಾಡಿರೋ ಪೊಂಗಲ್ನ ಟೇಸ್ಟ್ ಮಾಡ್ತೀನಿ. ಎರಡು ಅಷ್ಟಕ್ಕಷ್ಟೇ.
ರೀ, ನೀವು ಸೂರಪ್ಪನು ಬಂದು ರುಚಿ ನೋಡಿ.
ಬಾಣ, ನಾವು ರುಚಿ ನೋಡೋಣ.
ನಮ್ಮ ಓಟು ಈ ಪೊಂಗಲ್ಗೆ.
ಅಜಯ್, ನಂಗೆ ಗೊತ್ತಿರಂಗೆ ಎಲ್ರೂ ಒಂದೇ ಪೊಂಗಲ್ಗೆ ಓಟ್ ಹಾಕಿದೀವಿ. ಯಾರು ಗೆದ್ರು ಅಂತ ಸ್ವಲ್ಪ ಬೇಗ ಹೇಳ್ತೀರಾ?
ಹೇಳ್ತೀನಪ್ಪ. ಹೇಳ ಹೇಳೇ ಬಿಡ್ಲಾ?
ಅಜ್ಜಿ, ಚೆನ್ನಾಗಿ ಮಾಡಿರೋದು ನಮ್ಮಮ್ಮ ಅಂತ ಎಲ್ರಿಗೂ ಗೊತ್ತಿದೆ. ಬೇಗ ರಿಸಲ್ಟ್ ಹೇಳಿ.
ಅಜಯ್, ಟೆನ್ಷನ್ ಕೊಡ್ಬೇಡಿ ಈ ತರ. ಯಾರು ವಿನ್ ಆದ್ರು ಅಂತ ಬೇಗ ಹೇಳಿ.
ಹೇಳೇ ಬಿಡ್ಲಾ?
ಬೇಡ ಬೇಡ,
ಬ್ಯಾಡ್ವಾ? ಏಕೆ?
ಒಂದು ನಿಮಿಷ ಹೇಳ್ತೀನಿ. ಲೇ ಇವಳೆ, ಹೇಗಿದ್ರು ಗೆದ್ದೋರ್ಗೆ ರೇಷ್ಮೆ ಸೀರೆ ಕೊಡ್ಬೇಕಲ್ವಾ? ಗೆದ್ದೋರ್ಗೆ ರೇಷ್ಮೆ ಸೀರೆ ಕೊಟ್ಬಿಟ್ಟು ಇವರೇ ಗೆದ್ದಿರೋದು ಅಂತ ಹೇಳ್ಬಿಡು, ಚೆನ್ನಾಗಿರುತ್ತೆ.
ಒಳ್ಳೆ ಕೆಲಸ, ಇರಿ ಬಂದೆ.
ನೀವಿದಿರಲ್ಲ ಗಂಡ ಹೆಂಡ್ತಿ, ಯಾ ಮಾಡಿದ್ರೆ ಟೆನ್ಷನ್ಗೆ ಹಾರ್ಟ್ ಅಟ್ಯಾಕ್ ಹಾಕ್ಬಿಡ್ಬೇಕು, ಹಂಗ್ ಮಾಡ್ಬಿಡ್ತೀರಾ.
ಈಗ ಹೇಳೇ ಬಿಡ್ತೀನಿ. Urmila, ಎಲ್ಲರೂ ಮೆಚ್ಚಿದ ಪೊಂಗಲ್ಲು ನಿಂದೆ. ನೀನೇ ಇವತ್ತಿನ ಸ್ಪರ್ಧೆಲಿ ಜಯಶಾಲಿ.
ಅಜ್ಜಿ, ನೀವು ಕನ್ಫ್ಯೂಸ್ ಮಾಡ್ಕೊಂಡು ಅಮ್ಮ ಮಾಡಿರೋ ಪೊಂಗಲ್ನ ಕಿರಿಕ್ ಮಾಡಿರೋದು ಅಂತ ಹೇಳ್ತಾ ಇದ್ದೀರಾ. ಒಂದ್ಸಲ ಸರಿಯಾಗಿ ನೋಡಿ.
ಯಾರು ಯಾವ ಅಡುಗೆ ಮಾಡಿದ್ದಾರೆ ಅನ್ನೋದನ್ನ ನಾನು ಎಚ್ಚರ ತಪ್ಪಿಲ್ಲ, ಸರಿಯಾಗೇ ಹೇಳಿದ್ದೀನಿ.
ಅಮ್ಮ, ನಾನು ಇಷ್ಟಪಟ್ಟಿರೋ ಪೊಂಗಲ್ನ ನೀವು ತಾನೇ ಮಾಡಿರೋದು?
ನನಗೆ ಗೊತ್ತಿಲ್ಲ ಕಣೋ, ನಾನು ಅಡುಗೆ ಮಾಡಿದ ಪಾತ್ರೆನೇ ಬೇರೆ, ಇಲ್ಲಿ ಪೊಂಗಲ್ ಹಾಕೊಂಬಂದಿರೋ ಪಾತ್ರೆನೇ ಬೇರೆ. ನನ್ಗೆ ಹೇಗೆ ಗೊತ್ತಾಗುತ್ತೆ?
ನಂದಿನಿ, ಇದು ನೀನು ಮಾಡಿತ್ತಾನೆ?
ರಾಜಿ, ಇದು ನೀನು ಮಾಡಿರೋದು ನೋಡು.
ಹಾ,
ಇದು ಊರ್ಮಿಳ ಮಾಡಿರೋದು ಅಲ್ವೇನಮ್ಮ?
ಅಯ್ಯೋ ದೇವ್ರೇ, ಈ ಮಿಡಲ್ ಕ್ಲಾಸ್ ಅವಳು ಮಾಡಿರೋ ಪೊಂಗಲ್ನ ತಿಂದು ಅಮ್ಮ ಮಾಡಿರೋದು ಅಂತ ಹೊಗಳ್ಬಿಟ್ನಲ್ಲ.
ಏನು ಮಾಡೋಕ್ಕಾಗಲ್ಲ ಸಾಮ್ರಾಟ್, ಸತ್ಯ ಗೆಲ್ಬೇಕಲ್ವೇ, ಗೆದ್ದಿದೆ. ಯಾರು ಪೊಂಗಲ್ ಚೆನ್ನಾಗಿ ಮಾಡಿದಾರೋ ಅವ್ರು ಸೀರೆ ಪಡ್ಕೊಂಡಿದ್ದಾರೆ. ಅಲ್ಲಿಗೆ
ಗೆದ್ದಿರೋದು ಊರ್ಮಿಳ. ಊರ್ಮಿಳ, ನೀನು ಗೆದ್ದಿದ್ದು ನನಗೆ ತುಂಬ ಖುಷಿ ಆಯ್ತಮ್ಮ.
ಸಾಮ್ರಾಟ್, ಊರ್ಮಿಳ ಗೆದ್ದಿದ್ದು ನಿಮ್ಮಮ್ಮನಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ, ಹೋಗಿ ಸಮಾಧಾನ ಮಾಡು. ಊರ್ಮಿಳ, ನೀನು ಹೋಗಮ್ಮ. ಅಣ್ಣ, ನಿಮ್ಮಮ್ಮ ಇನ್ನೊಂದು ವಾರ ನಿದ್ದೆ ಮಾಡಲ್ಲ.
ನಿಮ್ಗೂ ಅಮ್ಮ ನಿದ್ದೆಗೆಡ್ಬೇಕು ಅಂತ ಆಸೆ ಇತ್ತಲ್ವಾ?
ಅಮ್ಮ, ಅಮ್ಮ, ನಿಂಗೆ ನನ್ನ ಬಗ್ಗೆ ಕೋಪನಮ್ಮ?
ನಿನ್ನ ಬಗ್ಗೆ ನಾನು ಯಾಕೆ ಕೋಪ ಮಾಡ್ಕೊಳ್ಳಿ? ನನಗೆ ಯಾವ ಕೋಪನೂ ಇಲ್ಲ.
ಕೋಪ ಇಲ್ಲ ಅಂತ ಮಾತಲ್ಲಿ ಹೇಳ್ತಾ ಇದೀಯ, ಆದರೆ ನಿನ್ನ ಭಾವನೆಯಲ್ಲಿ ಅದು ಎದ್ದು ಕಾಣ್ತಾ ಇದೆ ಅಮ್ಮ. ನಿಜ ಹೇಳ್ತಾ ಇದ್ದೀನಿಮ್ಮ, ನಾನು ಆ ಪೊಂಗಲ್ ರುಚಿ ನೋಡಿದಾಗ ಅದು ನೀನು ಮಾಡ್ದಾಗೆ ಇತ್ತು. ನನಗೇನು ಡಿಫ್ರೆನ್ಸ್ ಗೊತ್ತಾಗಿಲ್ಲಮ್ಮ. ಅದೇ ಕಾರಣಕ್ಕೆ ಆ ಮಿಡಲ್ ಕ್ಲಾಸ್ ಮಾಡಿರೋ ಪೊಂಗಲ್ನ ನೀನು ಮಾಡಿರೋ ಪೊಂಗಲು ಅಂತ ಅಂದ್ಕೊಂಡು ಸ್ವಲ್ಪ ಜಾಸ್ತಿ ಹೊಗಳ್ಬಿಟ್ಟೆ. ಆದರೆ ನನಗೆ ಆಮೇಲೆ ಗೊತ್ತಾಗಿದ್ದು ಆ ಪೊಂಗಲ್ ಮಾಡಿರೋದು ನೀನಲ್ಲ, ಕಿರಿಕು ಅಂತ. ಸಾರಿ ಮಾ, ನನ್ನ ಮೇಲೆ ಬೇಜಾರು ಮಾಡ್ಕೋಬೇಡ. ಹ್ಞೂ ಪ್ಲೀಸ್ ಅಮ್ಮ, ಮಾ ಪ್ಲೀಸ್.
ಅಮ್ಮ, ನಾನು ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ, ಪ್ಲೀಸ್ ಮಾ ಕ್ಷಮಿಸ್ಬಿಡಿ.
ಅಯ್ಯೋ ಊರ್ಮಿಳಾ, ನೀನು ಯಾಕಮ್ಮ ಸಾರಿ ಕೇಳ್ತೀಯಾ?
ಅಮ್ಮ, ನಾನು ಯಾವ ವಿಚಾರದಲ್ಲೂ ನಿಮಗೆ ಸಮ ಅಲ್ಲ. ನೀವು ಕಲಿಸಿರೋ ಅಡುಗೆನೇ ನಾನಿವತ್ತು ಮಾಡಿದ್ದು.
ಅದೇನೋ ನಮ್ಮ ರೌಡಿ ಯಜಮಾನ್ರಿಗೆ ಚೆನ್ನಾಗ್ ಅನ್ಸಿ ಒಂದೆರಡು ಒಳ್ಳೆ ಮಾತಾಡಿದ್ರು. ಅದು ನೀವು ಮಾಡಿರೋ ಪೊಂಗಲ್ ಅಂತಾನೆ ಅನ್ಕೊಂಡು. ಅದೇನೋ ನಮ್ಮ ರೌಡಿ ಯಜಮಾನ್ರಿಗೆ ಚೆನ್ನಾಗ್ ಅನ್ಸಿ ಒಂದೆರಡು ಒಳ್ಳೆ ಮಾತಾಡಿದ್ರು. ಅದು ನೀವು ಮಾಡಿರೋ ಪೊಂಗಲ್ ಅಂತಾನೆ ಅನ್ಕೊಂಡು. ಅಮ್ಮ, ದಯವಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ Urmila, ನಾನು ಯಾಕಮ್ಮ ಬೇಜಾರು ಮಾಡ್ಕೊಳ್ಳಿ? ನನಗೆ ಬೇಜಾರು ಹಾಗೆಲ್ಲ ಏನೂ ಆಗಲ್ಲ. ನನ್ನ ಮಗನ ಗೋಳೆ ಹಿಡ್ಕೊಳಕ್ಕೆ ಸುಮ್ಮನೆ ಹಾಗೆ ನಾಟಕ ಮಾಡಿದೆ ಅಷ್ಟೆ.
ಹೌದಮ್ಮ?
ಮತ್ತೆ ನಾನು ಯಾವತ್ತಾದ್ರೂ ನಿನ್ ಮೇಲೆ ಕೋಪ ಮಾಡ್ಕೊಂಡಿದ್ದೀನಾ, ಬೇಜಾರು ಮಾಡ್ಕೊಂಡಿದ್ದೀನಾ ಹೇಳು?
ಅಂದ್ರೆ ನಿಮಗ್ ನನ್ನ ಮೇಲೆ ಬೇಜಾರಿಲ್ವಾ?
ಖಂಡಿತ ಇಲ್ಲ ಮಗ್ನೆ.
ಏನಮ್ಮ ನೀನು ಎಷ್ಟು ಆಟ ಆಡಿಸ್ಬಿಟ್ಟೆ ನನ್ನ.
ಮತ್ತೆ ನನ್ನೆದ್ರಿಗೆ ನಿನ್ನ ಹೆಂಡ್ತಿನ ಅಷ್ಟೊಂದು ಹೊಗಳ್ತಾ ಇದ್ರೆ ನಾನು ಸುಮ್ಮನೆ ಬಿಟ್ಬಿಡ್ಬೇಕಾ?
ಓಹ್, ನೀವೆಲ್ಲ ಇಲ್ಲೇ ಇದ್ದೀರಾ? ಬನ್ನಿ ಪೂಜೆ ಮಾಡೋಣ.
ಅಜಯ್, ಪೊಂಗಲ್ ತಿಂದ್ಮೇಲೆ ನೀನ್ ಎಂತ ಪೂಜೆ?
ಸಾಮ್ರಾಟಪ್ಪ, ನೀನ್ ರುಚಿ ನೋಡಿದ್ದು ಹೆಣ್ಮಕ್ಳು ಸ್ಪರ್ಧೆಗೆ ಮಾಡಿದ ಅಡುಗೆನ. ಸಂಕ್ರಾಂತಿ ಹಬ್ಬದ ಅಡುಗೆ ಅಲ್ಲ, ಅದು ಬೇರೆನೇ ಇದೆ.
ಓಹ್, ಹಾಗಾದ್ರೆ ಭಾರೀ ಭೋಜನ ಇದೆ.
ಹ್ಮ್ ಹೌದು, ಪೂಜೆ ಆದ್ಮೇಲೆ ಎಲ್ಲರೂ ಸೇರಿ ಊಟ ಮಾಡೋಣ. ಬನ್ನಿ ಬನ್ನಿ.
ಇವಳನ್ನ ಹೀಗೆ ಬಿಟ್ರೆ ನನ್ನ ಮಗ ಸಂಪೂರ್ಣವಾಗಿ ಬದಲಾಗಿ ಹೋಗ್ತಾನೆ. ಇವಳಿಗೆ ಇಲ್ಲಿಂದ ಹೋದ ತಕ್ಷಣ ಬುದ್ಧಿ ಕಲಿಸ್ಬೇಕು, ಕಲಿಸ್ತೀನಿ.
ಅಂತೂ ಈ ಸಲ ನಮ್ಮ ಮನೇಲಿ ರಾಸುಗಳು ಪೂಜೆ ಆಯ್ತು, ಕಣದ ಪೂಜೆ ಆಯ್ತು, ದೇವ್ರ ಪೂಜೆ ಆಯ್ತು.
ಇನ್ನು ಇಲ್ಲಿ ಪೂಜೆ ಆಗಿಲ್ವೇ?
ಬೇಜಾರು ಮಾಡ್ಕೋಬೇಡಪ್ಪ, ಎಲ್ಲರೂ ಊಟಕ್ಕೆ ಕುತ್ಕೊಳ್ಳಿ, ಬಡಿಸ್ತೀನಿ.
ಹಾ, ಅಂತೂ ಊಟಕ್ಕೆ ಮುಹೂರ್ತ ಫಿಕ್ಸ್ ಆಯ್ತು. ಎಲ್ರು ಬೇಗ ಬಂದು ಊಟ ಕೂತ್ಕೊಳ್ಳಿ. ಇಲ್ಲ ಅಂದ್ರೆ ಅಜ್ಜಿ ಸಂಪ್ರದಾಯ ಪೂಜೆ ಗೀಜೆ ಅನ್ಕೊಂಡು ಈ ಸಂಕ್ರಾಂತಿ ಹಬ್ಬನ ನಮ್ಮ ಪಾಲಿನ ಶಿವರಾತ್ರಿ ಮಾಡಿಸಿ ನಮ್ಮನ್ನು ಉಪವಾಸ ಇರಿಸ್ಬಿಡ್ತಾರೆ. ಅಪ್ಪ. ನಂದಿನಿ,
ನಂದಿನಿ, ಹೋಗಿ ಕೂತ್ಕೋ, ಇಲ್ಲಾಂದ್ರೆ ಇವನ್ ಬಿಡಲ್ಲ.
Urmila, ನೀನ್ ಯಾಕಮ್ಮ ಇಲ್ಲೇ ನಿಂತಿದೀಯಾ? ಹೋಗಿ ಊಟಕ್ಕೆ ಕೂತ್ಕೋ.
ಅಜ್ಜಿ, ನಾನು ಬಡಿಸ್ಬಿಟ್ಟು ನಿಮ್ಮ ಜೊತೆನೇ ಊಟ ಮಾಡ್ತೀನಿ.
ನಾವು ಬಡಿಸ್ತೀವಿ, ನೀನು ಹೋಗಿ ಸಾಮ್ರಾಟ್ ಪಕ್ಕ ಕೂತ್ಕೊಮ್ಮ.
ನನಗೇನೋ ಅವ್ರ ಪಕ್ಕ ಕೂತ್ಕೊಳ್ಳೋದಕ್ಕೆ ಇಷ್ಟನೇ, ಆದರೆ ನಾನು ಅವ್ರ ಪಕ್ಕ ಕೂತ್ಕೊಂಡ್ರೆ ಅವ್ರಿಗಿಷ್ಟ ಆಗಲ್ಲ.
ಸಾಮ್ರಾಟ್, ಊಟದ ವಿಚಾರದಲ್ಲಿ ಎಂತ ಹಠ! ರಾಜೇಶ್ವರಿ, ನೀನಾದ್ರೂ ಹೇಳು ಅವನಿಗೆ ಜೊತೆಲಿ ಕೂತ್ಕೊಂಡು ಊಟ ಮಾಡೋಕ್ಕೆ. ಗಂಡ ಹೆಂಡತಿ ಜೊತೆಲಿ ಕೂತ್ಕೊಂಡು ಈ ಹಬ್ಬದಲ್ಲಿ ಊಟ ಮಾಡೋದು ನಮ್ಮೂರ್ ಸಂಪ್ರದಾಯ, ನಿನಗೆ ಗೊತ್ತಲ್ವಾ?